ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳ್ತಿರೋ ಕತೆ ನಿಜ ಜೀವನದಲ್ಲಿ ದಾರುಣ ಅಂತ್ಯಗೊಂಡ ತನ್ನದಲ್ಲದ ತಪ್ಪಿಗೆ ಬಲಿಪಶುವಾಗಿ ಪಿಶಾಚಿಯಾಗಿ ಒಂದು ಹೆಣ್ಣು ತನ್ನ ನ್ಯಾಯಕ್ಕಾಗಿ ಹೋರಾಡಿ ಗೆದ್ದ ಕತೆ. ಒಂದು ರಾತ್ರಿ ನೈನಿತಾಲ್ನ ಒಂದು ಶಾಲೆಯಲ್ಲಿ ಹೊಸದಾಗಿ ಪ್ರಾರಂಭ ಆಗಿದ್ದ ಒಂದು ಲೈಬ್ರರಿಯಲ್ಲಿ ಒಂದು ಆತ್ಮ ಕಿರ್ಚಾಡೋಕ್ಕೆ ಪ್ರಾರಂಭಿಸುತ್ತೆ. ಅಲ್ಲಿ ಆ ರಾತ್ರಿ ಸಮಯದಲ್ಲಿ ಯಾರೂ ಇರಲ್ಲ. ಆಚೆ ಮಲಗಿರೋ ಸೆಕ್ಯೂರಿಟಿ ಗಾರ್ಡ್ಗೆ ಎಚ್ಚರವಾಗುತ್ತೆ. ಆ ಸ್ಕೂಲ್ನ ಹೊರಭಾಗದಿಂದ ನೋಡ್ತಾನೆ, ಲೈಬ್ರರಿ ಪೂರ್ತಿಯಾಗಿ ಬೆಳಕಿನಿಂದ ಕಂಗೊಳಿಸ್ತಾ ಇರುತ್ತೆ. ಭಯಭೀತನಾದ ಶಾಲೆಯ ಸೆಕ್ಯೂರಿಟಿ ಗಾರ್ಡು ಅಲ್ಲೇ ಹತ್ರದಲ್ಲೇ ಇದ್ದ ಪೊಲೀಸ್ ಸ್ಟೇಷನ್ಗೆ ಬಂದು ಇದ್ರ ವಿಚಾರ ತಿಳಿಸ್ತಾನೆ. ಸ್ಥಳಕ್ಕೆ ಬಂದ ಪೊಲೀಸರಿಗೆ ಆ ತರಹದ ಬೆಳಕೇನು ಕಾಣಿಸೋಲ್ಲ. ಸೆಕ್ಯೂರಿಟಿ ಗಾರ್ಡ್ಗೆ ಬೈದು ಹೋಗ್ತಾರೆ. ಮರುದಿನ ಬೆಳಗ್ಗೆ ಸೆಕ್ಯೂರಿಟಿ ಗಾರ್ಡು ಗ್ರಂಥಾಲಯದ ಒಳಗಡೆ ಹೋಗಿ ಎಲ್ಲ ಚೆಕ್ ಮಾಡ್ತಾನೆ. ಗ್ರಂಥಾಲಯದಲ್ಲಿ ತುಂಬ ಪುಸ್ತಕಗಳು ಕೆಳಗಡೆ ಬಿದ್ದಿರ್ತವೆ. ಅದರಲ್ಲಿ ಒಂದು crime book, murder for revenge ಅನ್ನೋ ಬುಕ್ ಮಾತ್ರ ಟೇಬಲ್ ಮೇಲೆ ಇರುತ್ತೆ. ಆದರೆ ಎಲ್ಲ ಬುಕ್ಗಳು ರ್ಯಾಕಿಂದ ಕೆಳಗೆ ಬಿದ್ದಿದ್ದು, ಈ ಬುಕ್ ಮಾತ್ರ ಟೇಬಲ್ ಮೇಲಿರೋದು ಹೇಗೆ ಅನ್ನೋದು ಅವನಿಗೆ ಆಶ್ಚರ್ಯ ಅನ್ಸುತ್ತೆ. ಯಾರೋ ಮರೆತು ಇಲ್ಲಿ ಇಟ್ಟಿರ್ಬೋದು, ಅಥವಾ ರಾತ್ರಿ ಬೆಳಕು ಬಂದು ಯಾರಾದರೂ ಇಲ್ಲಿಗೆ ಬಂದಿದ್ರಾ ಅನ್ನೋ ಕನ್ಫ್ಯೂಷನ್ನಲ್ಲೇ ಬುಕ್ನ ಎತ್ತಿಟ್ಟು ಅವನು ಲೈಬ್ರರಿಯಿಂದ ಹೊರಗೆ ಬರ್ತಾನೆ. ಮತ್ತೆ ಶಾಲೆ ಪ್ರಾರಂಭ ಆಗುತ್ತೆ, ಎಲ್ಲ ಯಥಾಸ್ಥಿತಿಯಲ್ಲೇ ಇರುತ್ತೆ. ಮತ್ತೆ ರಾತ್ರಿ ಸೆಕ್ಯೂರಿಟಿ ಗಾರ್ಡ್ಗೆ ಒಂಥರ ಕಸಿವಿಸಿ, ಇವತ್ತೇನಾದ್ರೂ ಬೆಳಕು ಬರುತ್ತಾ ಅಂತ ಮಲಗದೆ ಕಾಯ್ತಾ ಇರ್ತಾನೆ. ರಾತ್ರಿ ಸಮಯ 1 ಗಂಟೆ. ಲೈಬ್ರರಿಯಿಂದ ಬೆಳಕಿನ ಜೊತೆ ಯಾರೋ ಅಳೋ ಅಂತ ಶಬ್ದ ಕೇಳ್ತಾ ಇರುತ್ತೆ. ಸೆಕ್ಯೂರಿಟಿ ಗಾರ್ಡ್ಗೆ ನಡ್ಕ ಶುರುವಾಗುತ್ತೆ. ಒಳಗೋಗಕ್ಕೂ ಭಯ, ಇರೋಕ್ಕೂ ಭಯ. ಏನ್ ಮಾಡ್ಲಿ ಅಂತ ಯೋಚನೆ ಮಾಡೋ ಹೊತ್ತಿಗೆ ಅಲ್ಲಿ ನೈಟ್ ಬೀಟ್ ಪೊಲೀಸ್ ಜೀಪು ಬರೋದು ಕಾಣಿಸ್ತಾ ಇರುತ್ತೆ. ತಕ್ಷಣ ಸೆಕ್ಯೂರಿಟಿ ಗಾರ್ಡು ಎದ್ನೋ ಬಿದ್ನೋ ಅಂತ ಹೊರಗಡೆ ಹೋಗಿ ಪೊಲೀಸರ ಜೀಪ್ ನಿಲ್ಲಿಸಿ ಒಳಗಿನಿಂದ ಬರ್ತಿರೋ ಶಬ್ದದ ಬಗ್ಗೆ ತಿಳಿಸ್ತಾನೆ. ಅನುಮಾನ ಬಂದ ಪೊಲೀಸರು ಒಳಗಡೆ ಹೋಗಿ ನೋಡ್ತಾರೆ. ಯಾವ ಶಬ್ದನೂ ಇಲ್ಲ, ಯಾವ ಬೆಳಕೂ ಇಲ್ಲ.
ಆದ್ರೆ ಸೆಕ್ಯೂರಿಟಿ ಗಾರ್ಡ್ ನಿನ್ನೆ ನೋಡಿದ ಸೇಮ್ ಬುಕ್ ಟೇಬಲ್ ಮೇಲೆ ಇರುತ್ತೆ. ಸೆಕ್ಯೂರಿಟಿ ಗಾರ್ಡ್ ಬುಕ್ ಬಗ್ಗೆ ನಿನ್ನೆ ಆಗಿದ್ದರ ಬಗ್ಗೆ ಎಲ್ಲಾನು ಪೊಲೀಸರು ತಿಳಿಸ್ತಾನೆ. ಪೊಲೀಸರು ಆ ಬುಕ್ನ ತೆಗೆದು ನೋಡ್ತಾರೆ. ಆ ಬುಕ್ನ ಎಲ್ಲಾ ಪೇಜ್ಗಳಲ್ಲೂ ರಿವೆಂಜ್ ಅನ್ನೋ ಪದಗಳ ಮೇಲೆ ಮಾತ್ರ ಕೆಂಪು ಬಣ್ಣದಲ್ಲಿ ಮಾರ್ಕ್ ಮಾಡಿರ್ತಾರೆ. ಪೊಲೀಸರಿಗೆ ಸ್ವಲ್ಪ ಅನುಮಾನ ಬಂದು ಆ ಬುಕ್ನ ಜೊತೆಲಿ ತಗೊಂಡು ಹೋಗ್ತಾರೆ. ಇತ್ತ ಪೊಲೀಸ್ ಸ್ಟೇಷನ್ನಲ್ಲಿ ಇದ್ದಕ್ಕಿದ್ದಂಗೆ ಗಾಳಿ ಬೀಸೋಕ್ ಶುರುವಾಗತ್ತೆ. ಅಲ್ಲಿದ್ದ ಫೈಲ್ಗಳೆಲ್ಲ ಕೆಳಗಡೆ ಬೀಳುತ್ತೆ, ಲೈಟ್ಗಳೆಲ್ಲ ಬ್ಲಿಂಕ್ ಆಗೋಕ್ ಶುರುವಾಗುತ್ತೆ. ಪೊಲೀಸರಿಗೆ ಏನಾಗ್ತಾ ಇದೆ ಅಂತಾನೆ ಅರ್ಥ ಆಗಲ್ಲ. ಇಡೀ ಪೊಲೀಸ್ ಸ್ಟೇಷನ್ ಪೂರ್ತಿ ಶೀತ ಶುರುವಾಗುತ್ತೆ. ಪೊಲೀಸರಿಗೆ ಶೀತದಿಂದ ಆಶ್ಚರ್ಯ ಉಂಟಾಗುತ್ತೆ. ಯಾವತ್ತೂ ಇಲ್ಲದಷ್ಟು ಚಳಿ ಹೇಗೆ ಇದ್ದಕ್ಕಿದ್ದಾಗೆ ಆಗ್ತಾ ಇದೆ ಅಂತ ಪೊಲೀಸರಿಗೆ ಅನುಮಾನ ಬರುತ್ತೆ. ಇಲ್ಲಿ ಏನೋ ಸಮಸ್ಯೆ ಇದೆ ಅಂತ ಇನ್ಸ್ಪೆಕ್ಟರ್ ರಾಹುಲ್ಗೆ ಗೊತ್ತಾಗುತ್ತೆ. ಟೇಬಲ್ ಮೇಲಿದ್ದ ಪೆನ್ನು ಇದ್ದಕ್ಕಿದ್ದಾಗೆ ಉರುಳೋಕ್ ಶುರುವಾಗುತ್ತೆ. ಅದನ್ನ ನೋಡ್ತಾ ಇದ್ದ ಪೊಲೀಸರಿಗೆ ನೋಟಿಸ್ ಬೋರ್ಡ್ನಲ್ಲಿ ಯಾರೋ ಗೀಚಿದಂತ ಶಬ್ದ ಕೇಳಿಸುತ್ತೆ. ಏನು ಅಂತ ನೋಡಿದ್ರೆ ನೋಟಿಸ್ ಬೋರ್ಡಲ್ಲಿ ರಕ್ತ ಸೋರ್ತಾ ಇರುತ್ತೆ. ರಕ್ತದಲ್ಲಿ ಏನೋ ಅಸ್ಪಷ್ಟ ಅಕ್ಷರಗಳು ಕಾಣಿಸುತ್ತೆ. ಪೊಲೀಸರು ಕೂತಿದ್ದ ಚೇರ್ಗಳು ಎಲ್ಲ ತಿರುಗೋಕ್ ಶುರುವಾಗುತ್ತೆ. ಪೊಲೀಸರಿಗೆ ಇದು ಯಾವುದೋ ಮೋಹಿನಿ ಕಾಟ ಅಂತ ತಿಳ್ಕೊಳ್ಳೋಕೆ ಜಾಸ್ತಿ ಸಮಯ ಏನು ಬೇಕಾಗಲ್ಲ. ಆದರೆ ಪೊಲೀಸ್ ಸ್ಟೇಷನ್ಗೆ ಬಂದು ಈ ಮೋಹಿನಿ ಏನೋ ಹೇಳಕ್ಕೆ ಪ್ರಯತ್ನ ಮಾಡ್ತಾ ಇದೆ ಹಾಗೂ ನೋಟಿಸ್ ಬೋರ್ಡ್ನಲ್ಲಿ ಬರೆದು ತೋರ್ಸೋಕೆ ಪ್ರಯತ್ನಿಸ್ತಾ ಇದೆ ಅನ್ನೋದು ಪೊಲೀಸರಿಗೆ ಗೊತ್ತಾಗುತ್ತೆ. ಆದರೆ ಬರೆದ ಅಕ್ಷರಗಳು ಅಸ್ಪಷ್ಟವಾಗಿ ಇರೋದ್ರಿಂದ ಏನೂ ಅರ್ಥ ಆಗದೆ ಮೂಕ ಪ್ರೇಕ್ಷಕರಂತೆ ನೋಡ್ತಾ ಇರ್ತಾರೆ ಪೊಲೀಸರು. ಪೊಲೀಸ್ ಇನ್ಸ್ಪೆಕ್ಟರ್ ರಾಹುತ್ ತುಂಬಾ ಅನುಭವಿ ಅಧಿಕಾರಿ. ಅವರು ಅನೇಕ ವಿಚಿತ್ರ ಪ್ರಕರಣಗಳನ್ನ ಭೇದಿಸಿದವರು. ಅವರು ತಮ್ಮ ಸಿಬ್ಬಂದಿಗೆ ಶಾಂತವಾಗಿರುವಂತೆ ಹೇಳ್ತಾರೆ. ಆ ಮೋಹಿನಿ ತನ್ನ ಇನ್ನಷ್ಟು ಶಕ್ತಿಯನ್ನ ಕ್ರೋಢೀಕರಿಸಿ ಒಂದು ಕಪ್ಪು ಹಲಗೆ ಮೇಲೆ ತನ್ನ ರಕ್ತಸಿಕ್ತ ಬೆರಳುಗಳಿಂದ ನಾನು ಕಲ್ಪನಾ, ಕೊಲೆಗಾರರನ್ನ ಹಿಡೀರಿ ಅಂತ ಬರೆದಿದ್ದನ್ನ ನೋಡಿದ ಪೊಲೀಸರು ಬೆಚ್ಚ ಬೀಳ್ತಾರೆ. ಧೈರ್ಯವಾಗಿದ್ದ ಇನ್ಸ್ಪೆಕ್ಟರ್ ರಾಹುತ್, ನೀವು ಯಾರು, ನಿಮ್ಗೆ ಏನ್ ಬೇಕು ಅಂತ ಆ ಮೋಹಿನಿಯನ್ನ ಪ್ರಶ್ನೆ ಮಾಡ್ತಾರೆ. ಆ ಮೋಹಿನಿ ನನಗೆ ನ್ಯಾಯ ಬೇಕು, ನನ್ನನ್ನ ಕೊಲೆ ಮಾಡೋದನ್ನ ಹಿಡೀರಿ ಅಂತ ಬರೆಯುತ್ತೆ. ಪೊಲೀಸರಿಗೆ ಪೀಕಲಾಟ, ಏನ್ ಮಾಡೋದು ಅಂತ ತಿಳಿಯಲ್ಲ.
ಪೊಲೀಸ್ ರಾಹುತ್ ಧೈರ್ಯ ಮಾಡಿ ಕಲ್ಪನಾಳ ಆತ್ಮದ ಜೊತೆ ಮಾತನಾಡೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ಆ ಕಡೆಯಿಂದ ಏನು ಉತ್ತರ ಬರೋದಿಲ್ಲ. ಮರುದಿನ ಪೊಲೀಸರು ಈ ಕಲ್ಪನಾ ಅನ್ನೋ ಹೆಸರಿನಲ್ಲಿ ಯಾವುದಾದ್ರೂ ಕೊಲೆ ಪ್ರಕರಣಗಳು ಇದೆಯಾ ಅಂತ ಚೆಕ್ ಮಾಡ್ತಾರೆ. ಆದರೆ ಆ ಹೆಸರಿನಲ್ಲಿ ಕೊಲೆ ಪ್ರಕರಣಗಳು ಯಾವುದೂ ಸಿಗಲ್ಲ. ಆದರೆ ಒಂದು ಮಿಸ್ಸಿಂಗ್ ಕೇಸ್ ಸಿಗುತ್ತೆ. ಮಿಸ್ಸಿಂಗ್ ಕೇಸ್ನ ಜಾಡು ಹಿಡಿದ ಪೊಲೀಸರು ಹೋಗೋದು ಬೆಳಕು ಬಂದ ಆ ಶಾಲೆಗೇನೆ. ಅಲ್ಲಿ ಕಲ್ಪನಾ ಎಂಬ ಟೀಚರ್ ಬಗ್ಗೆ ವಿಚಾರಿಸ್ತಾರೆ. ಅವರಿಗೆ ಅಲ್ಲಿ ಹೆಚ್ಚೇನು ಮಾಹಿತಿ ಸಿಗಲ್ಲ. ನಂತರ ಕಲ್ಪನಾಳ ಮನೆಗೆ ಹೋಗಿ ಅವರ ಪೇರೆಂಟ್ಸ್ ಎಲ್ಲ ವಿಚಾರದ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಅಲ್ಲಿ ಅವರಿಗೆ ಕೆಲವರ ಬಗ್ಗೆ ಅನುಮಾನಗಳು ಹುಟ್ಟುಕೊಂಡು ಕಲ್ಪನಾಳ ಜೊತೆ ಕೆಲಸ ಮಾಡ್ತಿದ್ದ ಕೋ ಟೀಚರ್ಸ್ ಹಾಗೂ ಆ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವ್ರನ್ನ ಕರೆಸಿ ವಿಚಾರಣೆ ಮಾಡ್ತಾರೆ. ಆದರೆ ಅಲ್ಲಿ ತಿಳಿದು ಬರೋ ವಿಚಾರ ಏನು ಅಂದರೆ, ಸ್ಕೂಲ್ ಆನ್ಯುವಲ್ ಡೇ ದಿನ ಕಲ್ಪನಾ ಮಿಸ್ ಆಗಿರ್ತಾಳೆ. ಇದು ಪೊಲೀಸರಿಗೆ ಫಜೀತಿ ತಂದಿಡುತ್ತೆ. ಏನ್ ಮಾಡೋದು ಅಂತ ಗೊತ್ತಾಗದೆ ಸ್ಕೂಲ್ ಲೈಬ್ರರಿಯಿಂದ ತಂದಿದ್ದ ಬುಕ್ನ ಇನ್ಸ್ಪೆಕ್ಟರ್ ರಾಹುತ್ ಚೆಕ್ ಮಾಡ್ತಾರೆ. ಅದರಲ್ಲಿ ಕೆಲವೊಂದು ಪೇಜ್ಗಳಲ್ಲಿ MAHED ಅನ್ನೋ ಅಕ್ಷರಗಳ ಮೇಲೆ ರೆಡ್ ಇಂಕಿಂದ ಮಾರ್ಕ್ ಮಾಡಿರ್ತಾಳೆ ಕಲ್ಪನಾ. ಇದರಿಂದ ಸ್ವಲ್ಪ ಅನುಮಾನಗೊಂಡ ರಾಹುತ್ ಎಲ್ಲ ಅಕ್ಷರಗಳನ್ನ ಒಂದು ಪೇಪರ್ನಲ್ಲಿ ಬರೆದು ಸರಿಯಾಗಿ ಜೋಡಿಸೋಕೆ ಪ್ರಯತ್ನ ಮಾಡ್ತಾರೆ. ಅವರಿಗೆ ಮೇಧಾ ಅಂತ ಹೆಸರು ಸಿಗುತ್ತೆ. ತಕ್ಷಣ ಪೊಲೀಸರು ಶಾಲೆಯಲ್ಲಿ ಕೆಲಸ ಮಾಡೋ ಎಲ್ಲ ಸಿಬ್ಬಂದಿಗಳ ಲಿಸ್ಟ್ ತಗೊಂಡು ಬರ್ತಾರೆ. ಅದರಲ್ಲಿ ಮೇಧಾ ಅನ್ನೋ ಹೆಸರು ಸಿಗುತ್ತೆ. ಆದರೆ ಈ ಮೇಧಾ ಕೆಲಸ ಬಿಟ್ಟು ಸುಮಾರು ದಿನ ಆಗಿರುತ್ತೆ. ಅವಳನ್ನ ಹುಡುಕಿ ಇಂಟ್ರೋಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅವರಿಗೆ ಅವಳ ಮೇಲೆ ಯಾವುದೇ ತರಹದ ಅನುಮಾನ ಬರುವಂಥದ್ದೇನೋ ಕಾಣಿಸಲ್ಲ. ರಾಹುತ್ಗೆ ಸಿಕ್ಕ ಒಂದು ಕ್ಲೂನು ಪ್ರಯೋಜನಕ್ಕೆ ಬರ್ಲಿಲ್ವಲ್ಲ ಅಂತ ಮತ್ತೆ ಸ್ಕೂಲಿಂದ ತಂದಿದ್ದ ಎಲ್ಲ ನೇಮ್ಸ್ಗಳನ್ನ ಚೆಕ್ ಮಾಡ್ತಿರ್ತಾರೆ. ಅವರು ಈ ಮೇಧಾ ಅಂತ ಸಿಕ್ಕ ಪದವನ್ನ ರೀರೈಟ್ ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಆ ಸಮಯದಲ್ಲಿ ಅವರಿಗೆ ಸಿಕ್ಕಿದ್ದೇ ಅಹಮದ್ ಅನ್ನೋ ಹೆಸರು. ಹೌದು ಸ್ನೇಹಿತರೆ, MEDHAನ AHMED ಅಂತ ಬರೆದ್ರೆ ಅಹಮದ್ ಆಗತ್ತೆ. ಈ ಅಹಮದ್ ಯಾರು ಅಂತ ಶಾಲೆಯಲ್ಲಿ ವಿಚಾರ ಮಾಡ್ತಾರೆ. ಆದ್ರೆ ಯಾರಿಗೂ ಈ ಅಹಮದ್ ಬಗ್ಗೆ ತಿಳಿದಿರೋಲ್ಲ.
ಹೊರಬಂದ ಪೊಲೀಸರಿಗೆ ಸೆಕ್ಯೂರಿಟಿ ಗಾರ್ಡ್ನ ಕೋಣೆಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ಸೆಕ್ಯೂರಿಟಿ ಗಾರ್ಡ್ನ ಪ್ರಶ್ನೆ ಮಾಡಿದಾಗ ಈ ಅಹಮದ್ ಬಗ್ಗೆ ತಿಳಿಯುತ್ತೆ. ಅವನು ಮೊದಲು ಇಲ್ಲಿ ನೈಟ್ ಶಿಫ್ಟ್ ಕೆಲಸ ಮಾಡ್ತಿದ್ದ. ಈ ಅಹಮದ್ ರೊಟೇಷನ್ ಬೇಸಿಸಲ್ಲಿ ಕೆಲವು ಸಮಯ ಇಲ್ಲಿ ಕೆಲಸ ಮಾಡಿದ್ದ ಅನ್ನೋದು ಪೊಲೀಸರಿಗೆ ಮಾಹಿತಿ ಸಿಗುತ್ತೆ. ತಕ್ಷಣ ಎಚ್ಚೆತ್ತ ಪೊಲೀಸರು ಈ ಅಹಮದ್ನ ಹುಡ್ಕೋಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಅವನು ತುಂಬಾ ಕಡೆ ಕೆಲಸ ಬಿಟ್ಟು ಈಗ ಎಲ್ಲಿದ್ದಾನೆ ಅನ್ನೋದು ಪೊಲೀಸರಿಗೆ ಮಾಹಿತಿ ಸಿಗಲ್ಲ. ಒಂದು ದಿನ ಪೊಲೀಸರಿಗೆ ಈ ಅಹಮದ್ ಬಗ್ಗೆ ಮಾಹಿತಿ ಸಿಗುತ್ತೆ. ತಕ್ಷಣ ಈ ಅಹಮದ್ನ ಅರೆಸ್ಟ್ ಮಾಡ್ಕೊಂಡು ಸ್ಟೇಷನ್ ಕರ್ಕೊಂಡ್ಬರ್ತಾರೆ. ಇಂಟ್ರೋಗೇಷನ್ ಶುರು ಮಾಡ್ತಾರೆ. ನನಗೇನು ಗೊತ್ತಿಲ್ಲ ಅಂತ ವಾದ ಮಾಡ್ತಾನೆ. ಈ ಕಲ್ಪನಾ ಯಾರು ಅಂತಾನೆ ಗೊತ್ತಿಲ್ಲ ಅಂತಾನೆ. ಪೊಲೀಸರಿಗೂ ಯಾವುದೇ ಸಾಕ್ಷ್ಯ ಇಲ್ಲದೆ ಸುಮ್ಮನಾಗ್ಬಿಡ್ತಾರೆ. ಆದ್ರೆ ಅವತ್ತಿನ ರಾತ್ರಿ ಅಹಮದ್ ಇದ್ದ ಕೋಣೆಗೆ ಬಂದ ಕಲ್ಪನಾ ಅಹಮದ್ನ ಕುತ್ತಿಗೆಗೆ ಕೈಯಾಕಿ ಇಸ್ಕೋಕ್ ಶುರು ಮಾಡ್ತಾಳೆ. ಕಿರ್ಚೋಕ್ ಶುರು ಮಾಡಿದ ಅಹಮದ್ ಎಲ್ಲಾ ನಿಜಾನ ಪೊಲೀಸರಿಗೆ ಹೇಳೋಕ್ ಒಪ್ಕೋತಾನೆ. ಅವತ್ತು ಆನ್ಯುವಲ್ ಡೇ ದಿನ ಎಲ್ಲ ಮಕ್ಕಳನ್ನ ರೆಡಿ ಮಾಡಿ ಬ್ಯಾಕ್ ಸ್ಟೇಜಿಂದ ಟಾಯ್ಲೆಟ್ಗೆ ಹೋಗುವಾಗ ಈ ಅಹಮದ್ ಕಲ್ಪನಾಳನ್ನ ಮೂಗು ಮತ್ತು ಬಾಯಿನ ಮುಚ್ಚಿ ಪಕ್ಕದಲ್ಲೇ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದ ಬಿಲ್ಡಿಂಗ್ಗೆ ಎಳೆದುಕೊಂಡು ಹೋಗ್ತಾನೆ. ಅಲ್ಲಿ ಅವಳ ಮಾನಭಂಗ ಮಾಡಿ ಕೊಲೆ ಮಾಡಿರ್ತಾನೆ. ಅಷ್ಟೇ ಅಲ್ಲದೆ ಕನ್ಸ್ಟ್ರಕ್ಷನ್ ಆಗಿದ್ದ ಬಿಲ್ಡಿಂಗ್ನ ಜಾಗದಲ್ಲೇ ಅವಳನ್ನ ಸಮಾಧಿ ಮಾಡಿರ್ತಾನೆ. ಇಷ್ಟೆಲ್ಲ ನಿಜ ಒಪ್ಕೊಂಡ ಅಹಮದ್ ಲೈಬ್ರರಿ ಇದ್ದ ಜಾಗದಲ್ಲೇ ಅವಳನ್ನ ಮುಚ್ಚಿರೋದಾಗಿ ಜಾಗ ತೋರಿಸ್ತಾನೆ. ಪೊಲೀಸರು ಅಲ್ಲಿ ಅಗೆದಾಗ ಅವರಿಗೆ ಕಲ್ಪನಾಳ ಬಾಡಿ ಸಿಗುತ್ತೆ. ಅದನ್ನ ಅವರು ಅವರ ಕುಟುಂಬಕ್ಕೆ ಹಸ್ತಾಂತರ ಮಾಡ್ತಾರೆ. ಇತ್ತ ಇನ್ಸ್ಪೆಕ್ಟರ್ ರಾಹುತ್ ಒಬ್ಬ ಕಾಮಿಗೆ ಶಿಕ್ಷೆ ಕೊಡಿಸಿದ ಖುಷಿಯಲ್ಲಿ ಇರ್ತಾರೆ. ಕಲ್ಪನಾಳ ಆತ್ಮ ಕೊನೆ ಬಾರಿ ಪೊಲೀಸ್ ಠಾಣೆಯ ಕಡೆಗೆ ನೋಡಿ ಅವಳ ರೂಪ ಅಲ್ಲಿಂದ ಮಾಯವಾಗುತ್ತೆ. ಕಾಲಾನಂತರದಲ್ಲೇ ಕಲ್ಪನಾಳ ಕತೆ ನೈನಿತಾಲ್ನ ಭಯಾನಕ ದಂತಕಥೆಯಾಗಿಯೇ ಉಳಿಯುತ್ತೆ. ವೀಕ್ಷಕರೇ, ಇಂಥ ಊಹಿಸಲು ಸಾಧ್ಯವಾಗದ ಅಸಾಮಾನ್ಯ ಕಥೆಗಳೊಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೇನೆ. ನಾನು ನಿಮ್ಮ Kathegara.